So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೋಮೋದಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಸಿಕ್ಕಾಪಟ್ಟೆ ಭಯ ಪಟ್ಕೊಂಡಿದ್ದಾರೆ. ಕಾರಣ ಏನಪ್ಪ ಅಂದರೆ, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಗೆಜ್ಜೆ ಸೌಂಡ್ ಆಗ್ತಾ ಇದೆ. ಆ ಗೆಜ್ಜೆ ಸೌಂಡ್ ಹಿಂದೆ ಇರುವಂಥ ಹೆಜ್ಜೆ ಯಾರ್ದು, ಏನು ಕತೆ, ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಶುರು ಆಯಿತು.
ಏನಾಯ್ತು?
ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಗಾಬರಿ ಅಂತೂ ಆಗಿದೆ ಗುರು.
ಗೆಜ್ಜೆ ಸೌಂಡಾ?
ಖಂಡಿತವಾಗ್ಲೂ ಗೆಜ್ಜೆ ಸೌಂಡೆ.
ಗೆಜ್ಜೆ ಸೌಂಡ್ ಬಂದಿದ್ದಕ್ಕೆ ಇಲ್ಲಿ ನೋಡ್ತು, ಲೈಟು ಲಾಕಾಗಿ ಆಪಾಗಿ ಆನ್ ಆಯ್ತು.
ಇಂಥ ಸಂದರ್ಭನ ದೇವರನ್ನ ಗಿಲ್ಲಿ ಅಂತೂ ಮಿಸ್ ಮಾಡ್ಕೊಳ್ಳಲ್ಲ, ಭಯಪಡಿಸ್ತಾರೆ.
ಗೆಜ್ಜೆ ಸೌಂಡ್ ಬಂತು.
Mallamma ಪಾಪ.
ಈ ಚಿತ್ರ ನೋಡ್ರೆ ಭಯ ಆಯ್ತದೆ ಕಣ ನಂಗೆ.
ಅಲ್ಲಿ ಒಂದು ಫೋಟೋ ಇದೆ ನೋಡಿ, ಸ್ಕ್ರೀನ್ ಮೇಲೆ ತೋರಿಸಿದ್ದೀನಲ್ಲ, ಇದು ನೋಡಿ ನಮ್ಮ ಗಿಲ್ಲಿಯವ್ರು ಹೇಳ್ತಿರುವಂಥದ್ದು. ನಿಜವಾಗ್ಲೂ ಈ ಟೈಮಲ್ಲಿ ಈ ಕತ್ಲೆಯಲ್ಲಿ ಆ ಲೈಟ್ಗೂ ಆ ಗೆಜ್ಜೆ ಸೌಂಡ್ಗೂ ಆ್ಯಂಡ್ ಆ ಫೋಟೋಗೂ ಸಖತ್ ಮ್ಯಾಚು.
ಮತ್ತೆ ಲಾಕ್ ಆಗಿಲ್ಲ.
ಡೋರ್ ಲಾಕ್ ಮಾಡಿ ಬಿಗ್ ಬಾಸ್ ಪ್ಲೀಸ್, ಭಯ ಆಗ್ತಾ ಇದೆ.
ಇಲ್ಲಿ ಡೋರ್ ಕೂಡ ಲಾಕ್ ಮಾಡಿಲ್ಲ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ಅವ್ರನ್ನೂ ಕೂಡ ಒಂದು ಸ್ವಲ್ಪ ತೋರಿಸ್ತಾ ಇದ್ದಾರೆ ಹೈಲೈಟ್ ಆಗಿ. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಸೀಕ್ರೆಟ್ ಟಾಸ್ಕ್ ಏನಾದ್ರು ಕೊಟ್ಟವ್ರಾ, ಏನು ಕತೆ? ಒಂದು ಇದನ್ನು ನೋಡ್ತಿರ್ಬೇಕಾದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಇರ್ಬೋದು ಅಂತ ಅನಿಸಿದೆ ಓಕೆನಾ. ಯಾಕಂದರೆ ಏನೋ ಸೌಂಡ್ ಆದಾಗ ಯಾರೋ ಬರ್ತಾರೆ ಅನ್ನೋದು ನಮಗೆ ಗೊತ್ತಿರುವಂಥ ವಿಷಯ. ಬಟ್ ಇಲ್ಲಿ ಗೆಜ್ಜೆ ಸೌಂಡ್ ಬರ್ತಾಯಿದೆ. ಒಂದು ಮೂವಿ ಪ್ರಮೋಷನ್ ಅಥವಾ ಯಾವ್ದಾದ್ರು ಒಂದು ಸೀರಿಯಲ್ ಪ್ರಮೋಷನ್ ಕೂಡ ಆಗ್ಬೋದು. ಬಟ್ ಅದಾಗುವಂಥ ಸಂದರ್ಭ ತುಂಬ ಕಡಿಮೆ ಇದೆ. ಬಟ್ ಇದನ್ನು ಬಿಟ್ಟು ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇರುವಂಥ ರೀತಿಗಳನ್ನ ನೋಡಿದ್ರೆ ಏನಾದ್ರು ಒಂದು ಟಾಸ್ಕ್ ಕೊಟ್ಟಿದ್ದಾರಾ, ಪ್ರ್ಯಾಂಕ್ ಮಾಡೋ ರೀತಿ ಏನಾದ್ರು ಕೊಟ್ಟಿದ್ದಾರಾ, ಏನು ಕತೆ ಕಾದು ನೋಡಬೇಕಾಗತ್ತೆ. ಈ ಥರ ಮಾಡ್ತೀನಿ, ನನಗೆ ಇವಾಗ ಎಪಿಸೋಡಲ್ಲಿ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ಸಾಂಗ್ ಹಾಕಿ ಅಥವಾ ಗೆಜ್ಜೆ ಸೌಂಡ್ ಮಾಡಿ ಅಂತ ಏನಾದ್ರು ಹೇಳಿ ಕೇಳ್ಕೊಂಡಿರಾ, ಏನು ಕತೆ ಕಾದು ನೋಡಬೇಕು. ಬಟ್ ಅವ್ರ ರಿಯಾಕ್ಷನ್ ನೋಡ್ರೆ ಹಾಗೆ ಅನಿಸಿದೆ, ಮೇ ಬಿ ಇದೊಂದು ಪ್ರ್ಯಾಂಕ್ ಕೂಡ ಆಗಿರ್ಬೋದು. ಆ್ಯಂಡ್ ಇದನ್ನು ಬಿಟ್ಟು ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾರೆ ಅಂತ ಹೇಳ್ತಿದಾರಲ್ವಾ, ಸೊ ಆ ರೀತಿ ಕೂಡ ಇದ್ದರೂ ಇರ್ಬೋದು, ಏನೂ ಹೇಳೋಕ್ಕಾಗಲ್ಲ. Because ಈ ಸೀಸನ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳಿದಾರಲ್ವಾ. ಸೊ ಏನು ಬೇಕಾದ್ರೂ ಅನ್ಕೋಬೋದು ನಾವು, ಆ ರೇಂಜಿಗೆ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಪ್ರ್ಯಾಂಕ್ ಮಾಡುವಂಥ ಸಾಧ್ಯತೆನೇ ಜಾಸ್ತಿ ಇದೆ ಅಂತ ಅನಿಸಿದೆ ನನಗೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಹೇಳ್ಬೋದು ಅಂದರೆ, ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋ ಕತೆ ಎಲ್ಲ ಬರ್ತಿದೆಯಲ್ವಾ, ಸೊ ಯಾರು ಬಂದು ಕರ್ಕೊಂಡು ಹೋಗ್ತಾರಾ, ಅದು ಕೂಡ ಇರುತ್ತಾ, ಏನು ಕತೆ ಕಾದು ನೋಡೋಣ. ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವ್ರದ್ದು ಒಂದು ರಿಯಾಕ್ಷನ್ಗಳನ್ನ ನೋಡಿದ್ರೆ ಪ್ರ್ಯಾಂಕ್ ಇರ್ಬೋದು ಅನ್ನೋ ಅದು ಅನಿಸ್ತಿದೆ. ಇದು ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಇಲ್ಲ ಮಿಡ್ ವೀಕ್ ಎಲಿಮಿನೇಷನ್ಗೆ ಕರ್ಕೊಂಡು ಹೋಗೋಕೆ ಯಾರೊಬ್ರು ಬಂದಿರ್ಬೋದು, ಇಷ್ಟ ಆಗಿರುತ್ತೆ ಅನಿಸುತ್ತೆ. ನೋಡುವ ಏನೇನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ ಗುರು. ಸೊ ಸಿಗುವ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.